ಸರ್ ನಮಸ್ತೆ.
ನಮಸ್ತೆ.
ಈಗ ನೀವು ಪ್ರಚಾರ ಸಮಾರಂಭಗಳಲ್ಲಿ ತಾವು ಕೂಡ ಭಾಗಿಯಾಗ್ತಾ ಇದ್ದೀರಾ, ಕಾಂಗ್ರೆಸ್ ಪರವಾಗಿ ನೀವು ಕೂಡ ಭಾಗಿಯಾಗ್ತಾ ಇದ್ದೀರಾ.
ಹೌದು ಹೌದು
ಈಗ ಕಾಂಗ್ರೆಸ್ನವರು ಬರೀ ಗ್ಯಾರಂಟಿಗಳ ಮೇಲೆ ನಾವು ಎಲೆಕ್ಷನ್ ಮಾಡ್ತಾ ಇದ್ದೀವಿ ಅಂತ ಹೋಗ್ತಾ ಇದ್ದಾರೆ. ಏನು ಸರ್ ಇದು ಗ್ಯಾರಂಟಿಗಳಂದ್ರೇನು? ಜನರಿಗೆ ಇದು ಇದ್ರ ಬಗ್ಗೆ ವಿವರಣೆ ಇಲ್ಲ ಸರ್ ಇನ್ನೂ ಸರಿಯಾಗಿ.
ಹೌದು, ಅದು ನಿಜ. ಗ್ಯಾರಂಟಿಗಳ ಬಗ್ಗೆ ಒಂದಷ್ಟು ವಿವರ ಪಬ್ಲಿಕ್ ಮೀಟಿಂಗಲ್ಲಿ ಟೈಮ್ ಇರಲ್ಲ, ಸ್ವಲ್ಪ ವಿವರ ಕೊಡ್ತೀವಿ, ಸ್ಪಷ್ಟವಾದಂಥ ವಿವರ ಕೊಡೋದಕ್ಕೆ ಆಗಿಲ್ಲ. ಆದರೆ ಬಹುಭಾಗದ ಜನರಿಗೆ ಒಂದಷ್ಟು ಇದರ ಮಾಹಿತಿ ಬೇಕಾಗುತ್ತೆ. ಹೌದು, ಇದ್ರ ಬಗ್ಗೆ ನಾನು ಈ ಐದು ಗ್ಯಾರಂಟಿಗಳಲ್ಲಿ ಫಸ್ಟ್ ನಾನು ಈ ಹತ್ತು ಕೆ ಜಿ ಆಹಾರ ಧಾನ್ಯ ಕೊಡ್ತೀವಿ ಅಂತಕ್ಕಂಥ ಒಂದು ಗ್ಯಾರಂಟಿ ಇತ್ತಲ್ಲ ನೋಡಿ, ಅದು ಕಾಂಗ್ರೆಸ್ ಪಾರ್ಟಿಗೆ ಮೊದಲಿಂದ ಒಂದು ಕಾನ್ಸೆಪ್ಟ್ ಇದೆ. ಈ ದೇಶದಲ್ಲಿ ಹಸಿದ ಹೊಟ್ಟೆಗಳಿಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಕೊಡಬೇಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಸ್ಪಷ್ಟವಾಗಿದೆ. ಅದಕ್ಕಾಗಿ ಅರವತ್ತರ ದಶಕದಲ್ಲಿ ನಮ್ಮ ದೇಶದಲ್ಲಿ ಭೀಕರವಾದಂಥ ಬರಗಾಲಗಳಿತ್ತು. ಬಹುಭಾಗದ ಜನರಿಗೆ ಆಹಾರ ಸಿಗ್ತಾ ಇರಲಿಲ್ಲ. ಅಮೇರಿಕಾದಿಂದ ಏನಾದರೂ ಆ ಕೆಂಪು ಜೋಳ ಬಂದರೆ ಮಾತ್ರ ಇಲ್ಲಿ ರೊಟ್ಟಿ ಹಾಕಿ ಗಂಜಿ ಕು ಗಂಜಿ ಮಾಡಿ ಕುಡಿತಕ್ಕಂಥ ಒಂದು ಪರಿಸ್ಥಿತಿ ಭಾರತ ದೇಶದಲ್ಲಿದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಆವತ್ತಿನ ಕಾಂಗ್ರೆಸ್ ಸರ್ಕಾರ ಅರವತ್ನಾಲ್ಕರಲ್ಲಿ ಒಂದನ್ನು F C I Food Corporation of India ಅಂತಕ್ಕಂಥ ಒಂದು ಇದನ್ನು ತಂದರು. ಏನದು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ? ಒಂದು ಬೆಳೆದಂಥ ಬೆಳೆಗಳ ಆಹಾರ ಧಾನ್ಯಗಳನ್ನು ಶೇಖರಣೆ ಮಾಡೋದು, ಅದನ್ನು ಸ್ಟಾಕ್ ಮಾಡೋದು, ಮತ್ತು ಪಿ ಡಿ ಎಸ್ ಸಿಸ್ಟಮ್ ಪ್ರಕಾರ, ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಪ್ರಕಾರ ಆಹಾರ ಧಾನ್ಯಗಳನ್ನು ಸಾಮಾನ್ಯ ಜನರಿಗೆ ವಿತರಣೆ ಮಾಡ್ತಕ್ಕಂಥ ಒಂದು ಇದರಲ್ಲಿ ಎಫ್ ಸಿ ಐಯನ್ನು ಸ್ಥಾಪನೆ ಮಾಡಿದರು ಅರವತ್ನಾಲ್ಕರಲ್ಲೇ. ಆ ಹಿನ್ನೆಲೆಯಲ್ಲಿ ಬೆಳೆದಂಥ ರೈತರಿಗೆ ಲೆವಿ ರೂಪದಲ್ಲಿ ಒಂದಷ್ಟು ಸರ್ಕಾರ ಕೊಡಲೇಬೇಕು ಅಂತ ಇದು ಮಾಡಿ ಎಫ್ ಸಿ I ಗೋಡನ್ಗಳಲ್ಲಿ ಸ್ಟಾಕ್ ಮಾಡಿ ಮತ್ತೆ ವಿತರಣೆ ಮಾಡ್ತಾ ಬಂದರು. ಈ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ನೆಹರು ಹೋದ ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಡೆತ್ ಆದಮೇಲೆ ಅರವತ್ತೇಳರಲ್ಲಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆದಾಗ ಈ ಬ್ಯಾಂಕ್ನವರನ್ನು ಕರೆದರು. ನಮ್ಮ ದೇಶದಲ್ಲಿ ಆವಾಗ ಯಾವುದೇ ಸರ್ಕಾರಿ ಬ್ಯಾಂಕ್ ಇರಲಿಲ್ಲ, ರಿಸರ್ವ್ ಬ್ಯಾಂಕ್ ಇತ್ತು. ಬಹುಭಾಗದ ಇದರಲ್ಲಿ ಪ್ರೈವೇಟ್ನವರೇ ಇದ್ದರು. ಪ್ರೈವೇಟ್ ಬ್ಯಾಂಕ್ನವರ ಎಲ್ಲರನ್ನು ಮೀಟಿಂಗ್ ಕರೆದ್ರು ಅಯ್ಯಮ್ಮ, ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿ ಅವರು ಮೀಟಿಂಗ್ ಕರೆದು, ನೋಡಿ ನಿಮ್ಮಲ್ಲಿ ಒಂದು ಐದು ಸಾವಿರ ಕೋಟಿ ಇದೆ, ಇವತ್ತು ದೇಶ ಭಾರಿ ಕ್ಲಿಷ್ಟ ಪರಿಸ್ಥಿತಿಯಲ್ಲಿದೆ, ಆಹಾರದ ಕೊರತೆ ಇದೆ, ಆಹಾರದ ಉತ್ಪಾದನೆ ಕೊರತೆ ಇದೆ, ನಿರುದ್ಯೋಗದ ಇದು ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನಿಮ್ಮಲ್ಲಿರ್ತಕ್ಕಂಥ ದುಡ್ಡಲ್ಲಿ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡಿದರೆ ನಿರುದ್ಯೋಗ ಇರ್ತಕ್ಕಂಥ ಯುವಕರಿಗೆ ಉದ್ಯೋಗ ಸಿಕ್ಕುತ್ತೆ, ನೀವೊಂದಷ್ಟು ಉದಾರವಾಗಿ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡೋದಕ್ಕೆ ದುಡ್ಡು ಕೊಡಿ ಅಂತ ಅಪೀಲ್ ಮಾಡಿದರು. ಅದೇ ಸಂದರ್ಭದಲ್ಲಿ ಆಹಾರ ಧಾನ್ಯಗಳನ್ನು ಬೆಳೆಸೋದಕ್ಕೆ ಕೃಷಿ ರಂಗಕ್ಕೆ ಒಂದಷ್ಟು ಹೆಚ್ಚಿನ ದುಡ್ಡನ್ನು ಕೊಡಿ ಅಂತೇಳಿ ಅಪೀಲ್ ಮಾಡಿದರು. ಅವ್ರನ್ನ ಕೇಳ್ಕೊಂಡ್ರು ಪ್ರ ಎಲ್ಲ ಪ್ರೈವೇಟ್ ಬ್ಯಾಂಕ್ ಅವ್ರನ್ನ. ಅವ್ರು ಕೊಟ್ಟಿದ್ದು ಎಷ್ಟು ಗೊತ್ತಾ? ಕಾರ್ಖಾನೆಗಳನ್ನು ಕಟ್ಟುವುದಕ್ಕೆ ನಾನ್ನೂರು ಕೋಟಿ ಕೊಟ್ಟರಷ್ಟೇ. ಈ ಕೃಷಿ ರಂಗಕ್ಕೆ, ವ್ಯವಸಾಯ ರಂಗಕ್ಕೆ ದುಡ್ಡನ್ನು ಕೊಡಿ ಅಂತೇಳಿ ಇಂದಿರಾ ಗಾಂಧಿಯವರ ರಿಕ್ವೆಸ್ಟ್ ಮಾಡಿದ್ರೂ ಅವ್ರು ಕೊಟ್ಟಿದ್ದು ಎಷ್ಟು ಗೊತ್ತಾ? ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಮಾತ್ರ. ಅಂದರೆ ಇಡೀ ದೇಶಕ್ಕೆಲ್ಲ ಸೇರಿ ಆರು ಕೋಟಿ ಮಾತ್ರ ಕೊಟ್ಟರು. ಆರು ಕೋಟಿ ಕೊಟ್ಟರು. ಆ ಯಮ್ಮನಿಗೆ ಕೋಪ ಬಂತು, ನಾನು ದೇಶದ ಬಗ್ಗೆ, ಜನರ ಹಿಂಸೆಯ ಬಗ್ಗೆ ನಿವಾರಣೆ ಮಾಡಬೇಕು ಅಂತೇಳಿ ಇವ್ರ ಹತ್ರ ದುಡ್ಡಿರ್ತಕ್ಕಂಥ ಬ್ಯಾಂಕ್ನವ್ರನ್ನ ಕರೆದು ನಾನು ಕೇಳ್ಕೊಂಡ್ರೆ ಇವ್ರು ಕೊಟ್ಟಿದ್ದಿಷ್ಟಲ್ವಾ, ಏನು ಮಾಡೋದು ಅಂತ ಕೋಪ ಬಂದ ಮೇಲೆ ಅರವತ್ತೊಂಬತ್ತರಲ್ಲಿ ಅವರಲ್ಲಿರ್ತಕ್ಕಂಥ ಯಾರು ಪ್ರೈವೇಟ್ ಬ್ಯಾಂಕ್ಗಳನ್ನು ಇಟ್ಕೊಂಡಿದ್ರು ಹದಿನಾಲ್ಕು ಬ್ಯಾಂಕ್ಗಳನ್ನು ಅರವತ್ತೊಂಬತ್ತರಲ್ಲಿ ರಾಷ್ಟ್ರೀಕರಣ ಮಾಡಿಬಿಟ್ರು.
ಸರ್ಕಾರದ ಅಧೀನಕ್ಕೆ
ಸರ್ಕಾರಕ್ಕೆ ಆಧೀನಕ್ಕೆ ತಗೊಂಡ್ಬಿಟ್ರು. ಆ ಪ್ರೈವೇಟ್ ಬ್ಯಾಂಕ್ಗಳೆಲ್ಲವನ್ನ ತಗೊಂಡು ವಿಸ್ತರಣೆ ಮಾಡಕ್ಕೆ ಹೋದ್ರು. ನೋಡಿ ಎಷ್ಟು ಕ್ರಾಂತಿಕಾರಿಯಾದಂಥ ಒಂದು ಸ್ಟೆಪ್ ತಗೊಂಡ್ರು ಅಂತಕ್ಕಂಥದ್ದು. ಮತ್ತೆ ಅದನ್ನು ಮತ್ತೆ ಅದು ಗ್ರಾಮೀಣ ಬ್ಯಾಂಕ್ಗಳು ವಿಸ್ತರಣೆ ಮಾಡು ಮಾಡೋದು ಎಪ್ಪತ್ತರ ದಶಕದಲ್ಲಿ ಆ ಬ್ಯಾಂಕ್ಗಳ ಮುಖಾಂತರ ಜ ಕೃಷಿ ರಂಗಕ್ಕೆ ಇದಕ್ಕೆಲ್ಲ ಕೊಡ್ತಕ್ಕಂಥದ್ದು ಇದೆಲ್ಲ ಬಂತು. ನಾನು ಈ ಆಹಾರದ ಬಗ್ಗೆನೇ ಹೆಂಗಿದೆ ಕಾನ್ಸೆಪ್ಟ್ ಅವ್ರದ್ದು ಅಂತಕ್ಕಂಥ ನೆಲೆಯಲ್ಲಿ ಈ ಟ್ವೆಂಟಿ ಪಾಯಿಂಟ್ಸ್ ಪ್ರೋಗ್ರಾಮ್ ತಂದ್ರಲ್ಲ, ಅದರಲ್ಲಿ ಈ ಅಂಗನವಾಡಿದೊಂದು ಅಂಗನವಾಡಿದೇನು ಇವತ್ತು ವಿಸ್ತರಣೆ ಹಾಕಿ ಒಳ್ಳೆ ನ್ಯೂಟ್ರಿಷನ್ ಫುಡ್ಡು ಕೊಡ್ತಾ ಇದ್ದಾರಲ್ಲ, ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದಾರಲ್ಲ, ಎಪ್ಪತ್ತೈದರಲ್ಲಿ ಇಲ್ಲೇ ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲೇ ಸ್ಥಾಪನೆ ಮಾಡಿದರು.
ಅಂಗನವಾಡಿಗಳು
ಅಂಗನವಾಡಿಯನ್ನು. ಆ ಯಮ್ಮನಿಗೆ ಹೆಂಗಿತ್ತಂದ್ರೆ ಕಾನ್ಸೆಪ್ಟು, ಆ ಅಂಗನವಾಡಿ ಸೆಂಟರ್ಸನ್ನು ಹೆಂಗೆ ಡೆವಲಪ್ ಮಾಡಬೇಕು, ಯಾರ್ಯಾರು ಫಲಾನುಭವಿಗಳಾಗಬೇಕು ಅಂತಕ್ಕಂಥದ್ದನ್ನು ನೋಡಿ. ಅವರಿಗೆ ತಾಯಿ ಹೊಟ್ಟೆಯಲ್ಲಿ ಇದ್ದಾಗಲೇ ಮಗುಗೆ ತಾಯಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತಕ್ಕಂಥ ತಲೆಯಲ್ಲಿ ಉಳಿದಿದ್ದು ಇಂದಿರಾ ಗಾಂಧಿಗೆ. ಆರೋಗ್ಯಕರವಾದಂಥ ತಾಯಿ ಮತ್ತು ಆರೋಗ್ಯಕರವಾದಂಥ ಮಗು ಈ ದೇಶದಲ್ಲಿ ಜನಿಸಿದರೆ ಪೌಷ್ಟಿಕಾಂಶ ಕೊರತೆ ಇರಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅವತ್ತಂದರು. ಆ ಸ್ಕೀಮ್ ಇವತ್ತು ಇಡೀ ದೇಶದಲ್ಲಿ ಹದಿನಾಲ್ಕು ಲಕ್ಷ ಸೆಂಟರ್ಸ್ ಆಗಿದೆ. ಹದಿನಾಲ್ಕು ಲಕ್ಷ ಸೆಂಟರ್ಸು, ಇಪ್ಪತ್ತೆಂಟು ಲಕ್ಷ ಜನ ಇವತ್ತು ಅದರಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ. ಒಂದು ದಿವಸಕ್ಕೆ ಹನ್ನೆರಡು ಕೋಟಿ ಫಲಾನುಭವಿಗಳು, ಮಕ್ಕಳು, ಬಾಣಂತಿಯರು, ಗರ್ಭಿಣಿ ಸ್ತ್ರೀ ಸೇರಿಕೊಂಡು ಹನ್ನೆರಡು ಕೋಟಿ ಜನರಿಗೆ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥ ಒಂದು ಸ್ಕೀಮ್ ಇದೆಯಲ್ಲ, ಯಾವುದು ಇಂದಿರಾ ಗಾಂಧಿ ಈ ದೇಶದ ಬಗ್ಗೆ ಚಿಂತನೆ ಮಾಡಿದ್ರಲ್ಲ, ಇವತ್ತದು ಇಷ್ಟು ಫಲಪ್ರದವಾಗಿ ಸಿಗ್ತಾ ಇದೆಯಲ್ಲ. ಬೇರೆ ಯಾರೂನವೇ ಈ ರೀತಿ ಆಲೋಚನೆ ಮಾಡಿ ಆಹಾರದ ಯಾವ ರೀತಿ ನಮ್ಮ ದೇಶದ ಜನರಿಗೆ ಎಲ್ಲಿಂದ ಸಿಗಬೇಕು ಅಂತ ನೋಡಿ. ಒಂದು ಬಾಣಂತಿಯರಿಗೆ ಮಕ್ಕಳಿಗೆ ಕೊಡ್ತಾರೆ. ಮಗು ಜನಿಸಿದ ಮೇಲೆ ಏಳು ತಿಂಗಳ ಕಾಲ ಮಗುಗೆ ತಾಯಿಗೆ ಆ ಪೌಷ್ಟಿಕ ಆಹಾರ ಕೊಡ್ತಾರೆ. ಅದಾದಮೇಲೆ ಮೂರು ವರ್ಷದವರೆಗೂ ಮಗುಗೆ ಪೌಷ್ಟಿಕ ಆಹಾರ ಕೊಡ್ತಾರೆ. ಮೂರು ವರ್ಷ ಆದಮೇಲೆ ಮತ್ತೆ ಮೂರು ವರ್ಷ ಇದು ಅಂಗನವಾಡಿಯಲ್ಲಿ ಪೌಷ್ಟಿಕ ಆಹಾರ ಕೊಡ್ತಾರೆ. ಅದಾದ ಮೇಲೆ ನಮ್ಮ ಸ್ಕೂಲ್ಗೆ ಬಂದ ಮೇಲೆ ಮಿಡ್ ಡೇ ಮೀಲ್ ಮಧ್ಯಾಹ್ನದ ಊಟ ಕೊಡ್ತಾರೆ. ಅಂದರೆ ಆಹಾರದ ಬಗ್ಗೆ ಎಷ್ಟು ಕಾಳಜಿ ಇದ್ದು ಈ ಸ್ಕೀಮ್ಗಳನ್ನು ತಗೊಂಡು ಬಂದರು ಅಂತಕ್ಕಂಥದ್ದು. ಅಲ್ಲಿ ಸ್ಕೂಲಿಗೆ ಸೇರಿದ ತಕ್ಷಣ ಮತ್ತೆ ರೇಷನ್ ಕಾರ್ಡಲ್ಲಿ ಸೇರ್ತಾರೆ ಯಾರು, ಆ ಮಗು ಅನ್ನುವೆ. ಅವರೆಲ್ಲರನ್ನ ಸೇರಿ ಆ ಇವರಿಗೆ ಆಹಾರ ಸಿಕ್ ಸಿಗ್ತಾ ಇದೆ. ಯಾರಿಗೆ? ಮಕ್ಕಳಿಗೆ ಮತ್ತು ಕುಟುಂಬಕ್ಕೂ ಸಿಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ತಗೊಂಡು ಬಂದ್ರು. ಏನು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅಂದರೆ, ಈ ದೇಶದಲ್ಲಿ ಹಸಿವಿನಿಂದ ಬಹುಭಾಗದ ಜನ ನರಳತಕ್ಕಂಥದ್ದಾಗಬಾರ್ದು, ಅವ್ರಿಗೆಲ್ಲ ಕನಿಷ್ಠವಾದಂತಹ ಆಹಾರ ಧಾನ್ಯಗಳು ಕೊಡಬೇಕು ನಾವು ಪಿ ಡಿ ಎಸ್ ಸಿಸ್ಟಮ್ ಪ್ರಕಾರ ಇದರಲ್ಲಿ ಅಂತೇಳಿ ಐದು ಕೆ ಜಿ ಪ್ರತಿಯೊಬ್ಬರ ಅಕ್ಕಿ ಪ್ರ ಪ್ರತಿಯೊಬ್ಬರಿಗೆ ತಿಂಗಳಿಗೆ ಕೊಡಬೇಕು ಅಂತೇಳಿ ಕಾನೂನನ್ನು ಮಾಡಿದ ಮೇಲೆ ಅವರಿಗೆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಬಂತು. ಅದರಿಂದನೇ ಯಾರೇ ಪ್ರಧಾನಮಂತ್ರಿ ಆದರು, ಸೆಂಟ್ರ್ ಒಳಗಡೆ ಯಾರೇ ಪ್ರಧಾನಮಂತ್ರಿ ಆದರೂ, ಯಾವುದೇ ಸರ್ಕಾರ ಬಂದ್ರೂ ಐದು ಕೆ ಜಿ ಕೊಡಲೇಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಐದು ಕೆ ಜಿ ಆ ಸೆಕ್ಯೂರಿಟಿ ಆ್ಯಕ್ಟ್ ಪ್ರಕಾರ ಇವತ್ತು ಈ ದೇಶದ ಜನರಿಗೆ ಸಿಗ್ತಾ ಇರೋದು.
ಅಂದರೆ ಕಾನೂನೇ ಮಾಡಿಬಿಟ್ರು.
ಕಾನೂನೇ ಮಾಡಿದ್ರು ಎರಡು ಸಾವಿರದ ಹದಿಮೂರರಲ್ಲಿ. ಯಾರು? ಕಾಂಗ್ರೆಸ್ ಗೌರ್ಮೆಂಟ್, ಮನಮೋಹನ್ ಸಿಂಗ್ ಗೌರ್ಮೆಂಟೇ ಕಾನೂನೇ ಪಾಸ್ ಮಾಡಿದ್ದಾರೆ. ಇದನ್ನು ಉಲ್ಲಂಘನೆ ಮಾಡಂಗೇ ಇಲ್ಲ ಯಾರೂ. ಯಾರೇ ಪ್ರಧಾನಮಂತ್ರಿ ಆಗಲಿ, ಯಾವುದೇ ಪಾರ್ಟಿ ಸರ್ಕಾರ ಬರಲಿ, ಐದು ಕೆ ಜಿ ಕೊಡಲೇಬೇಕು ಅಂತ ಎರಡು ಸಾವಿರದ ಹದಿಮೂರರಲ್ಲಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ತಂದಂಥ ಅವರು ಮನಮೋಹನ್ ಸಿಂಗ್ ಅವರು ಅಂತಕ್ಕಂಥದ್ದು ಜ್ಞಾಪಕ ಇಟ್ಕೋಬೇಕು. ಯಾಕೆಂದರೆ ಇವಾಗ ಯಾರ್ಯಾರೋ ಮಾತಾಡ್ತಾ ಇರ್ತಾರೆ, ನೋಡಿ ನಾವು ಪ್ರಧಾನಮಂತ್ರಿ ಆ ಕಡೆಯಿಂದ ಐದು ಕೆ ಜಿ ಕೊಡ್ತಾ ಇದ್ದೀವಿ ಅಂತ. ನೀವು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಗೌರ್ಮೆಂಟು ಇಡೀ ಭಾರತ ದೇಶದಲ್ಲಿ ಬಿಲೋ ಪಾವರ್ಟಿ ಲೈನ್ ಇರ್ತಕ್ಕಂಥವ್ರಿಗೆ ಐದು ಕೆ ಜಿ ಅಕ್ಕಿ ಕೊಡಲೇಬೇಕು ಅಂತಂತ ಕಾನೂನನ್ನು ಕಡ್ಡಾಯವಾಗಿ ಮಾಡಿರೋದ್ರಿಂದ ಆ ಕಡ್ಡಾಯದ ಕಾನೂನಿನ ಪ್ರಕಾರ ಇವತ್ತು ಐದು ಕೆ ಜಿ ಸೆಂಟ್ರಲ್ ಗೌರ್ಮೆಂಟಿಂದ ಕೊಡ್ತಕ್ಕಂಥದ್ದು. ಎರಡು ಸಾವಿರದ ಏಳ್ನೂರು ದಿವಸದಲ್ಲಿ ಇದನ್ನು ಜಾರಿಗೆ ತಂದಿದ್ದಲ್ಲ. ಈಗಿರ್ತಕ್ಕಂಥ ಸರ್ಕಾರ ನಾವು ಕೊಡ್ತಾ ಇದ್ದೇವೆ, ನಾವು ಕೊಡ್ತಾ ಇದ್ದೇವೆ, ನಾವು ಕೊಡ್ತಾ ಇದ್ದೀವಿ. ಎಲ್ರಿ ನಿಮ್ಮ ಕಾನೂನು ಮಾಡಿದ್ದು ನೀವು ಕೊಡಬೇಕು ಅಂತ? ಕಾನೂನು ಎಲ್ಲಿ ಮಾಡಿದ್ರೆ ಹೇಳಿ. ಆ ಕಾನೂನು ಐದು ಕೆ ಜಿ ಕೊಡಬೇಕು ಅಂತ ಯಾವ ಕಾನೂನು, ಯಾವಾಗ, ಯಾರು ಮಾಡಿದ್ದಂತಾದರೂ ಹೇಳಿ ಅಲ್ವಾ? ವಾಸ್ತವಾಂಶ ಜನರ, ದೇಶದ ಜನರಿಗೆ ಗೊತ್ತಾಗಬೇಕಲ್ಲ. ಹಾಂ, ಆಯ್ತಪ್ಪ. ಅದಾದ ಮೇಲೆ ಸಿದ್ದರಾಮಯ್ಯ ಅವರು ಬಂದರು ಹದಿನಾಲ್ಕರಲ್ಲಿ. ಸಿದ್ದರಾಮಯ್ಯ ಬಂದಾಗ ಇನ್ನೊಂದೆರಡು ಕೆ ಜಿ ಜಾಸ್ತಿ ಕೊಟ್ಟರು. ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಆಹಾರ ಸಿಕ್ಕಲಿ ಸಾಮಾನ್ಯ ಜನರಿಗೆ. ಸಿದ್ದರಾಮಯ್ಯನ ಸರ್ಕಾರ ಹೋಯ್ತು, ಬಿ ಜೆ ಪಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಯಾಕ್ರಿ ಕಡಿಮೆ ಮಾಡಿದ್ದು ನೀವು? ಸಿದ್ದರಾಮಯ್ಯ ಕೊಡ್ತಕ್ಕಂಥ ಅಕ್ಕಿಯನ್ನು ಕಡಿಮೆ ಮಾಡಿದ್ಯಾಕೆ ಅಂದರೆ ನೀ ಅವ್ರಿಗೆ ಜನರಿಗೆ ಆಹಾರ ಸಿಕ್ಕಬೇಕು ಅಂತ ಕಾನ್ಸೆಪ್ಟು ಕಾಂಗ್ರೆಸ್ ಗೌರ್ಮೆಂಟ್ಗೆ, ಕಾಂಗ್ರೆಸ್ ಪ್ರತಿನಿಧಿಗಳಿಗೆ ಇತ್ತು. ಆದರೆ ನಿಮಗೆ ಸಿಗ್ತಕ್ಕಂಥ ಅದನ್ನು ಕಟ್ ಮಾಡ್ತಕ್ಕಂಥದ್ದೇ ನಿಮಗೆ ಇತ್ತು ಅಂತಕ್ಕಂಥದ್ದು ಇಡೀ ದೇಶದ ಜನರಿಗೆ ಹೇಳಿ, ನಮ್ಮ ಅಧಿಕಾರ ಬಂದಾಗ ಕಡಿಮೆ ಮಾಡಿದ್ದೀವಿ ಅಂತ. ಸಿದ್ದರಾಮಯ್ಯ ಕೊಡ್ತಕ್ಕಂಥ ಇದನ್ನು ಕಡಿಮೆ ಮಾಡಿದ್ವು. ಅದಾದ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ನ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳಲ್ಲಿ ಆಹಾರದ ಬಗ್ಗೆನೂ ಒಂದು ಆಹಾರದ ಬಗ್ಗೆನೂ ಒಂದು ಅಂಶ, ಹತ್ತು ಕೆ ಜಿ ಕೊಡಬೇಕು ಅಂತ. ಈ ಹತ್ತು ಕೆ ಜಿ ಇವತ್ತು ಸಿಗ್ತಾ ಇಲ್ಲ. ಸಿಗ್ತಾ ಇದೆಯಾ? ಯಾಕೆ? ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ಗೆ ನೂರ ಮೂವತ್ತಾರು ಸೀಟ್ ಕೊಟ್ಟರು. ಮಾತಿನ ಪ್ರಕಾರ ಅವರು ಕೊಡೋದಕ್ಕೆ ರೆಡಿ ಇದ್ದಾರೆ. ಇವರು ಈ ಗ್ಯಾರಂಟಿಗಳನ್ನು ಜಾರಿ ಮಾಡೋದಕ್ಕಾಗುವುದಿಲ್ಲ ಅಂತ ಪ್ರಚಾರ ಮಾಡಿಕೊಂಡೇ ಬಂದಿದ್ರು ಬಿ ಜೆ ಪಿಯವರು ಇವರೆಲ್ಲನೂ. ಅವರು ಜಾರಿ ಮಾಡೇ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಸರ್ಕಾರ ಆವತ್ತೇ ತೀರ್ಮಾನ ಮಾಡಿ ಮಾಡಿದರು. ಈ ಸರ್ಕಾರ ಬಂದ ತಕ್ಷಣ ನೋಡಿ, ನಾವು ಜನರಿಗೆ ಹಿಂಗೆ ಹೇಳಿದ್ದೀವಿ, ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಏನು ಗೋಡನ್ಸನ್ನು ಕಟ್ಟಿದ್ದೀವಿ ನಾವು, ಈ ದೇಶದಲ್ಲಿ ಉತ್ಪಾದನೆ ಸ್ಟಾಕ್ ಇದೆಯೋ ನಾಲ್ಕು ಕೋಟಿ ಟನ್ಗಳನ್ನು ಈ ದೇಶದಲ್ಲಿದೆ ಅಕ್ಕಿ. ಅದರಲ್ಲಿ ನಮಗೆ ಇಡೀ ವರ್ಷಕ್ಕೆಲ್ಲ ಸೇರಿ ಒಂದು ಏಳು ಲಕ್ಷ ಟನ್ಗಳು ಬೇಕಾಗುತ್ತೆ ಕರ್ನಾಟಕದ ಜನರಿಗೆ. ನಾಲ್ಕು ಕೋಟಿ ನಲವತ್ತೆರಡು ಲಕ್ಷ ಜನರಿಗೆ ಇದೆಲ್ಲ ನಾವೇ ಫಲಾನುಭವಿಗಳಾಗ್ತಾರೆ. ಅವರು ಕೊಡಬೇಕು. ಮೂವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿಗೆ ಕೊಡ್ತೇವೆ, ನೀವು ಕೊಡಿ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದು ಏನು ಸ್ಟಾಕ್ ಇದೆಯಾ ಅಂತ ಲೆಟರ್ ಬರೆದ್ರು. ಎಫ್ ಸಿ ಐನವ್ರು ಹೇಳಿದರು ಕರ್ನಾಟಕ ಗೌರ್ಮೆಂಟ್ಗೆ, ಆಯ್ತು ಕೊಡ್ತೀವಿ ಅಂತಂದರು. ಯಾವಾಗ ಬಿ ಜೆ ಪಿ ಗೌರ್ಮೆಂಟ್ಗೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಗೊತ್ತಾಯಿತು, ಆವಾಗ ಮತ್ತೆ ಹೇಳಿದರು ನಾವು ಕೊಡಕ್ಕೆ ಬರಲ್ಲ ಅಂತ. ನಾವು ಕೊಡಲ್ಲ, ಮೂವತ್ತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಲೆಕ್ಕದಲ್ಲಿ ನಿಮ್ಗೆ ಕೊಡಕ್ಕೆ ಬರಲ್ಲ ಅಂತ. ಯಾಕ್ರಿ ಅಂದರೆ ಕಾಂಗ್ರೆಸ್ನ ಗೌರ್ಮೆಂಟು ಕಾಂಗ್ರೆಸ್ನವ್ರಿಗೆ ನೀವು ಕೊಡಬೇಡಿ, ಕರ್ನಾಟಕದ ಜನರಿಗೆ ಕೊಡ್ರಿ. ಕಾಂಗ್ರೆಸ್ ಪಾರ್ಟಿ ನಿಮಗೆ ವಿರೋಧ ಇರ್ಬೋದು, ಆದರೆ ಕರ್ನಾಟಕದ ಜನರ ವಿರೋಧನಾ? ಅಂದರೆ ಕಾಂಗ್ರೆಸ್ ಪಾರ್ಟಿನ ಈ ನೀವು ಕೊಡ್ತಕ್ಕಂಥ ಈ ಅಕ್ಕಿ ಐದು ಕೆ ಜಿ ತಿಂತಕ್ಕಂಥ ಕಾಂಗ್ರೆಸ್ ಪಾರ್ಟಿನ? ಕಾಂಗ್ರೆಸ್ ಪಾರ್ಟಿ ತಿನ್ನಂಗಿದ್ರೆ ನೀವು ರಾಜಕೀಯ ಮಾಡಿ ಅವ್ರವ್ರಿಗೆ ಕೊಡಬೇಡಿ. ಕರ್ನಾಟಕದ ಜನರಿಗೆ ಕೊಡ್ತಕ್ಕಂಥ ಅಕ್ಕಿಯನ್ನ ನೀವು ಯಾಕ್ರಿ ಆಗಲ್ಲ ಅಂತ ಹೇಳ್ತಾ ಇರೋದು? ಸ್ಟಾಕ್ ಇಲ್ವಾ? ಹಾ, ನೀವು ಟೆಂಡರ್ಗಳು ಹಾಕಿ ಅಕ್ಕಿಯನ್ನ ಎತ್ಕೊಂಡೋಗಿ ಅಂತೇಳಿ ಮಾಡಿದ್ರಲ್ಲ, ಯಾರಾದ್ರೂ ಬಂದ್ರ ಕೊಂಡ್ಕೊಳಕ್ ಬಂದ್ರ ಎಫ್ ಸಿ I godowns ಹತ್ರ? ಅಂದ್ರೆ ಆದ್ರ ಅಲ್ಲಿ ಇರ್ತಕ್ಕಂಥ ನುಸಿ ತಿಂತಕ್ಕಂಥ, ಹುಳ ಬಿದ್ದಿರ್ತಕ್ಕಂಥ, ವೇಸ್ಟ್ ಆಗಿರ್ತಕ್ಕಂಥ ಗೋಡನ್ಗಳಲ್ಲಿ ಎಷ್ಟು ಅಂತ ನೀವೇ ಲೆಕ್ಕ ಹೇಳ್ತಿರಲ್ರಿ. ಏಳುವರೆ ಸಾವಿರ ಕೋಟಿ ರೂಪಾಯಿ ಆಹಾರ ಧಾನ್ಯಗಳನ್ನ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇದರಲ್ಲಿ ನಾಶ ಆಗಿರ್ತಕ್ಕಂಥದ್ದು ನಿಮ್ಮದೇ ಲೆಕ್ಕಗಳಲ್ಲಿ ತೋರಿಸ್ತಾ ಇದ್ದೀರಾ. ನುಸಿ ತಿನ್ನೋದಕ್ಕೆ ಅಕ್ಕಿ ಇದೆ, ನಮ್ಮ ಕರ್ನಾಟಕದ ಜನರು ತಿನ್ನೋದಕ್ಕೆ ಅಕ್ಕಿ ಕೊಡಲ್ಲ ಅಂತ ಹೇಳ್ತೀರ. ನೀವು ಮನುಷ್ಯರ ಏನಂತ ಏನಂತ ಕರಿಬೇಕು ನಿಮ್ಮನ್ನು?
ರಾಜಕೀಯ ಮಾಡ್ತೀರಾ? ಜನರಿಗೆ ಕೊಡ್ತಕ್ಕಂಥ ಅಕ್ಕಿ ಇದರಲ್ಲಿ ನಿಮ್ಮ ರಾಜಕೀಯ ಮಾಡ್ತೀರಾ? ಕರ್ನಾಟಕ ರಾಜ್ಯದಲ್ಲಿ ಎಫ್ ಸಿ ಐ ಗೋಡನ್ಗಳಿದೆ, ನಾಲ್ಕು ವಿಭಾಗಗಳಲ್ಲಿದೆ. ಒಂಬತ್ತುವರೆ ಲಕ್ಷ ಟನ್ನಷ್ಟು ಆಹಾರ ಧಾನ್ಯಗಳ ಅಕ್ಕಿ ಸ್ಟಾಕ್ ಮಾಡ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಗೋಡನ್ಸ್ ಇದೆ, ಎಫ್ ಸಿ ಐ ಗೋಡನ್ಸ್ ಇದೆ. ಅದರಲ್ಲಿ ಏಳುವರೆ ಲಕ್ಷ ಟನ್ನಷ್ಟಿದೆ. ಇಲ್ಲಿರುವ ಇದರಲ್ಲಿ ನೀವು ಕೊಟ್ರನವೇ ನಮಗೆ ಅಕ್ಕಿ ಸಿಕ್ಕುತ್ತಾ ಇತ್ತು. ಅಕ್ಕಿಯಲ್ಲಿ ರಾಜಿ ಮಾಡಿ ರಾಜಕೀಯ ಮಾಡಿ ನಮ್ಮ ಜನರಿಗೆ ದ್ರೋಹ ಬಗ್ಗಿತಕ್ಕಂಥದ್ದು ಇದೆಯಲ್ಲ, ಇದು ಎಷ್ಟು ಸಮಂಜಸ ಅಂತ. ದೇಶದ ಜನರಿಗೆ ಕಾಂಗ್ರೆಸ್ನವ್ರಿಗೆ ಕೊಡಬೇಡ್ರಿ, ಕರ್ನಾಟಕದ ರಾಜ್ಯದ ಜನರಿಗೆ ಕೊಡಿ. ಕರ್ನಾಟಕದ ರಾಜ್ಯದ ಜನರಿಗೆ ಕೊಡಲ್ಲ ಅಂತಂದ್ರೆ ದ್ರೋಹ ಬಗ್ದಂಗೆ. ಅಂದ್ರೆ ನೀವೇನಾದ್ರೂ ಬೆಳೆದಿದ್ರ, ಈ ದೇಶದ ಜನರು ಬೆಳೆದಿರ್ತಕ್ಕಂಥದ್ದು, ಈ ಜನರಿಗೆ ಕೊಟ್ಟಂತ ಟ್ಯಾಕ್ಸ್ ಇಂದ ನೀವು ಆಹಾರ ಧಾನ್ಯಗಳನ್ನು ತಗೊಂಡು ಸ್ಟಾಕ್ ಇರ್ತಕ್ಕಂಥದ್ದು. ಸ್ಟಾಕ್ ಇಲ್ಲದೆ ಇದ್ರೆ ಕೊಡಬೇಡಿ, ಸ್ಟಾಕ್ ಇದೆ. ಅದರ ಜೊತೆಗೆ ಇಲ್ಲಿ ಬರಗಾಲ ಇದೆ. ಎಲ್ಲಿ? ಕರ್ನಾಟಕದಲ್ಲಿ ಬರಗಾಲದ ಸಂದರ್ಭದಲ್ಲಿ ಆಹಾರಗಳ ಆಹಾರ ಧಾನ್ಯಗಳನ್ನು ಕೊಡ್ತಕ್ಕಂಥದ್ದು ಯಾವುದೇ ಜನರನ್ನ ಆಯ್ಕೆ ಮಾಡಿದಂಥ ಸರ್ಕಾರಗಳ ಕರ್ತವ್ಯ. ಯಾಕೆ ಕರ್ತವ್ಯವನ್ನು ಮರ್ತಿದ್ದೀರಾ? ಮನುಷ್ಯತ್ವವನ್ನು ಮರ್ತಿದ್ದೀರಾ? ಯಾಕೆ ಇವುಗಳನ್ನು ಕೊಡ್ತಾ ಇಲ್ಲ? ಅದಕ್ಕೆ ನಾನು ಹೇಳಿದೆ ಈ ಕರ್ನಾಟಕ ಸರ್ಕಾರಕ್ಕೆ ಆಗಲೇ ನಾನು ಡಿಸೆಂಬರಲ್ಲೇ ಹೇಳಿದೆ, ಕರ್ನಾಟಕ ರಾಜ್ಯದಲ್ಲಿ ಬೇಕಾದಷ್ಟು ಗೋಡನ್ಸ್ ಇದೆ, ಭಾರತ ದೇಶದ ರೈತರು ಬೆಳೆದಿರ್ತಕ್ಕಂಥದ್ದು, ಈ ರಾಜ್ಯದ ಜನರು ದೇಶದ ಜನರು ಕೊಟ್ಟಂಥ ಟ್ಯಾಕ್ಸ್ನ ಸ್ಟಾಕ್ ಇರೋದು, ಅವುಗಳನ್ನ ಹಂಗೆ ಇವ್ರು ಕೊಡದೇ ಇದ್ರೆ ನಾವು ನುಗ್ಗೋಣ. ಎಲ್ಲಿ? ಗೋಡನ್ಗಳಿಗೆ ನಾವೇ ಎತ್ಕೊಂಡು ಬರೋಣ. ಏನ್ ಮಾಡ್ತಾನೆ? ಕೇಸ್ ಹಾಕ್ತಾರೆ, ಜೈಲ್ಗೆ ಹಾಕ್ತಾರೆ, ಹಾಕ್ಲಿ ಬಿಡಿ. ನಲವತ್ತೆರಡರಲ್ಲಿ ಬರಗಾಲದ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇಂಗ್ಲಿಷರ ಆಡಳಿತದಲ್ಲಿ ಹನ್ನೆರಡು ಲಕ್ಷ ಜನ ಬರಗಾಲದಿಂದ ಆಹಾರ ಸಿಗದೆ ಸತ್ರು ಈ ದೇಶದಲ್ಲಿ. ಆ ಸಂದರ್ಭದಲ್ಲಿ ಗೋಡನಗಳಿದ್ದಂಥ ಆಹಾರ ಧಾನ್ಯಗಳನ್ನ ಜನ ಎತ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ಆಹಾರ ಧಾನ್ಯಗಳು ಮತ್ತೆ ಬಟ್ಟೆ ಇರ್ತಕ್ಕಂಥ ಗೋಡನ್ಗಳಿಗೆ ಇಂಗ್ಲಿಷ್ನವರು ಬೆಂಕಿ ಇಟ್ಟರು, ಈ ಜನರಿಗೆ ಸಿಕ್ಕಬಾರ್ದು ಅಂತ. ಅವ್ರಿಗೂ ನಿಮಗೂ ವ್ಯತ್ಯಾಸ ಇದೆ. ಇವತ್ತು ಆಹಾರ ಧಾನ್ಯಗಳು ಸ್ಟಾಕ್ ಇದ್ರು ಕೊಡಲ್ಲ ಅಂತ ಹೇಳ್ತೀರಾ, ಆವತ್ತು ಆಹಾರ ಧಾನ್ಯಗಳ ಕೊರತೆ ಇದ್ರು, ಬರಗಾಲದಿಂದ ಸಾಯ್ತಾ ಇದ್ರು, ಜನರು ನುಗ್ತಾರೆ ಅಂತೇಳಿ ಆಹಾರ ಧಾನ್ಯದ ಗೋಡನ್ಗಳಿಗೆ ಸ್ಟಾಕ್ ಇಟ್ಟರು.
ಸ್ಟಾಕ್ಗೆ ಬೆಂಕಿ ಇಟ್ಟರು. ಇವತ್ತು ನುಸಿ ತಿಂದ್ಕೊಂಡು ಹೋಗೋದಕ್ಕೆ ಬಿಡ್ತಾ ಇದ್ದೀರಾ. ಏಳುವರೆ ಸಾವಿರ ಕೋಟಿ ರೂಪಾಯಿ ಗೋಡನ್ಗಳನ್ನು ನುಸಿ ತಿಂದಿರ್ತಕ್ಕಂಥದ್ದು ಅಂತ ನೀವೇ ಲೆಕ್ಕಗಳನ್ನು ತೋರಿಸ್ತಾ ಇದ್ದೀರಾ. ನುಸಿ ಬೇಕಾದ್ರೆ ತಿನ್ಬೋದು, ಜನರಿಗೆ ಅಕ್ಕಿ ಕೊಡಬಾರ್ದು ಅಂತಂದ್ರೆ ಏನ್ ರಾಜಕೀಯ ನಿಮ್ದು? ಮತ್ತೆ ಅದೇ ಜನರು, ಯಾವ ಜನರಿಗೆ ನೀವು ಅಕ್ಕಿ ಕೊಡ್ತಾ ಇಲ್ವೋ ಆ ಜನರ ಹತ್ರನೇ ಮತ್ತೆ ಅವ್ರದ್ದೇ ವೋಟ್ ಕೇಳ್ತಾ ಇದ್ದೀರಲ್ರಿ. ಹಾ, ವೋಟ್ ಮಾತ್ರ ಬೇಕು, ಅವ್ರ ಆಹಾರ ಧಾನ್ಯ ಅವ್ರಿಗೆ ಕೊಡೋದು ಬೇಡ. ಹಾ, ಈ ರೀತಿ ನೀವು ಈ ಫೈವ್ ಗ್ಯಾರಂಟೀಸು ಜನಪರವಾಗಿರ್ತಕ್ಕಂಥದಕ್ಕೆ ಯಾವುದೇ ಪಾರ್ಟಿ ಆಗಲಿ ಯಾವುದೇ ರಾಜಕೀಯ ಆಗಲಿ ಜನರಿಗೆ ಸಿಕ್ಲಿ ಅಂತ ಇರಬೇಕು. ಅದು ಇವಾಗ ಧೈರ್ಯವಾಗಿ ನೀವು ಜನರ ಮಧ್ಯೆ ಬಂದು ನೋಡ್ರಿ ನಾವು ಕೇಳಿದಾಗ ಕೊಟ್ಟಿದ್ದೀವಿ ಅಂತ ಹೇಳ್ಬೋದಾಗಿತ್ತು. ಮೂವತ್ತು ಉಚಿತವಾಗಲ್ಲ, ಉಚಿತವಾಗಿ ಕೊಡಬೇಡಿ, ಹೌದನ್ನ? ಆಹಾರ ಧಾನ್ಯಗಳನ್ನು ನೀವು ಏನು ಉಚಿತವಾಗಿ ಕೊಡಬೇಡಿ, ಮೂವತ್ತ್ನಾಲ್ಕು ರೂಪಾಯಿ ಒಂದು ಕೆ ಜಿಗೆ ಅಂತೇಳಿ ನಮ್ಮ ಕೆ ಎಚ್ ಮುನಿಯಪ್ಪ ಫುಡ್ ಮಿನಿಸ್ಟರ್ನವೇ ಎರಡು ಬಾರಿ ಅಲ್ಲಿಗೆ ಹೋಗಿದ್ರು, ಲೆಟ್ರನ್ನು ಎಲ್ಲ ಬರೀ ರಾಜಕೀಯ ಮಾಡ್ಕೊಂಡು ಈ ಧಾನ್ಯಗಳನ್ನು ಕೊಡಲಿಲ್ಲ. ಆದರೆ ನೂರ ಎಪ್ಪತ್ತು ರೂಪಾಯಿ ಅಷ್ಟು ಇವತ್ತು ಪ್ರತಿ ಅಕೌಂಟ್ಗೂ ಹಾಕ್ತಾ ಇದ್ದಾರೆ. ಆದರೆ ಕಾಳು ಸಂತೆಯಲ್ಲಿ ಎಷ್ಟು ರೇಟ್ ಇರುತ್ತೆ? ನೀವು ಕೊಟ್ಟಿದ್ದು ಕಡಿಮೆ ಆಗ್ತಾ ಇತ್ತಲ್ಲ, ಆದರೆ ನೀವು ಕೊಡಲಿಲ್ಲ. ಮೊನ್ನೆ ಮೋದಿ ಅಕ್ಕಿ ಅಂತೇಳಿ ತಗೊಂಡು ಬಂದ್ರೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಮಾರಾಟ ಮಾಡ್ತೀರ ನೀವು ಇಲ್ಲಿ. ಅಲ್ಲಿ ಮಾರಾಟ ಮಾಡೋದಕ್ಕೆ ಇಲ್ಲಿ ನೀವು ನೀವಾಗೆ ತಗೊಂಡು ಬಂದು ಮಾರಾಟ ಮಾಡೋದಕ್ಕೆ ಅಕ್ಕಿ ಇತ್ತು. ಆಗ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಕರ್ನಾಟಕದ ಜನರಿಗೆ ಕೊಡಿ ಅಂತ ಹೇಳಿದ್ರೆ ಕೊಡೋಕ್ಕಾಗಲಿಲ್ಲ. ಹಾ ಅಲ್ರಿ, ಇದು ಸಾರ್ವಜನಿಕವಾಗಿರಬೇಕು. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅವ್ರ ಗೋಡನ್ಸ್ ಅವ್ರದ್ದಾಗೆ ಸರ್ಕಾರದ ಇರಬೇಕು ಅಂತ ಇತ್ತು ಪಾಲಿಸಿ. ಆ ಪಾಲಿಸಿನ ಉಲ್ಲಂಘನೆ ಮಾಡಿ ನೀವು ಬಿಹಾರಲ್ಲಿ ಎಪ್ಪತ್ತೈದು ಸಾವಿರ ಟನ್ನು, ನಲವತ್ತು ಸಾವಿರ ಟನ್ನು, ಬೇ ಇದು ಪಂಜಾಬಲ್ಲಿ ಮೂವತ್ತು ಸಾವಿರ ಟನ್ ಸ್ಟಾಕ್ ಇರ್ತಕ್ಕಂಥ ಗೋಡನ್ಸನ್ನು ಬಾಡಿಗೆಗೆ ಬಾಡಿಗೆಗೆ ತಗೊಳ್ತೀವಿ ಅಂತೇಳಿ ಒಂದು ಟನ್ಗೆ ಬಾಡಿಗೆ ಎಷ್ಟು ಗೊತ್ತಾ? ಅದಾನಿ ಕೊಟ್ಟಿರ್ತಕ್ಕಂಥದ್ದು ಬಾಡಿಗೆ ಕ ನೀವು ಇಟ್ಕೊಳ್ಳಿ, ನಿಮ್ಗೆ ಬಾಡಿಗೆ ಕೊಡ್ತೇವೆ ಅಂತೇಳಿ. ಹಾಂ, ಒಂದು ಟನ್ಗೆ ಬಂದು ಐವತ್ತು ರೂಪಾಯಿ ಬಾಡಿಗೆ ತಿಂಗಳಿಗೆ. ಅಂದರೆ ಇಲ್ಲಿರ್ತಕ್ಕಂಥ ನಾಲ್ಕು ಕೋಟಿ ಟನ್ ಸ್ಟಾಕ್ ಮಾಡಿದಾರಲ್ಲ, ಇದೆಲ್ಲನವೇ ಕೇಂದ್ರ ಸರ್ಕಾರದ್ದು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದು. ಆದರೆ ನೀವು ಮಾಡ್ತಾ ಇರೋದೇನು? ಫುಡ್ ಕಾರ್ಪೊರೇಷನ್ ಇಂಡಿಯಾಗೆ ಇನ್ನೊಂದಷ್ಟು ಗೋಡನ್ಗಳು ಕಟ್ಟಿ ಸ್ಟಾಕ್ ಇಟ್ಕೊಳ್ಳೋಣ ಅಂತ ಹೇಳಿಲ್ಲ ನೀವು. ಅದಾನಿಗೆ ನೀವು ಸ್ಟಾಕ್ ಮಾಡಿ ನಿಮಗೆ ಬಾಡಿಗೆ ಕೊಡ್ತೀವಿ, ರೆಂಟ್ ಕೊಡ್ತೀವಿ ಅಂತೇಳಿ ಅವ್ರ ಹತ್ರ ಎಪ್ಪತ್ತ ಎಪ್ಪತ್ತೈದು ಸಾವಿರ ಟನ್ನನ್ನು ಸ್ಟಾಕ್ ಮಾಡೋದಕ್ಕೆ ಫುಡ್ಗೆ ಅವ್ರಿಗೆ ಕೊಡ್ತೀರೇನ್ರಿ ನೀವು? ಪ್ರತಿಯೊಂದರಲ್ಲೂ ಅದಾನಿ, ಅಂಬಾನಿ ಇಂಥವರಿಗೆ ನೀವು ಲಾಭ ಮಾಡ್ತಕ್ಕಂಥದ್ದು. ಈ ಈ ಆಹಾರ ಧಾನ್ಯಗಳೆಲ್ಲ ಅವ್ರಿಗೆ ಲಾಭ ಮಾಡೋ ಮಾಡೋದಕ್ಕೇನೆ ಹೋಗ್ತಾ ಇರೋದು ಇದನ್ನ. ಆದ್ದರಿಂದ ಈ ಐದು ಗ್ಯಾರಂಟಿಗಳಲ್ಲಿ ಆಹಾರ ಧಾನ್ಯಗಳ ಬಗ್ಗೆ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯ ಒಂದು ದೃಷ್ಟಿಕೋನ ಏನಿದೆಯೋ ಆ ದೃಷ್ಟಿಕೋನ ಈ ರೀತಿ ಇರ್ತಕ್ಕಂಥದ್ದು ಇವತ್ತು ನಿನ್ನೆದಲ್ಲ, ಅರವತ್ತರ ದಶಕದಿಂದಾನೇ ಪ್ರಾರಂಭ ಆಗಿದ್ದು ಆಹಾರ ಧಾನ್ಯಗಳು ಕೊರತೆ ಆಗಬಾರ್ದು ಈ ದೇಶದಲ್ಲಿ ಅಂತ.
ಅಂದರೆ ಅಂದರೆ ನಿಮ್ಮ ಪ್ರಕಾರ ಈಗ ಆ, ಆ ಕಾಲದಿಂದ, ಇಂದಿರಾ ಗಾಂಧಿ ಕಾಲದಿಂದ ಈ ಫುಡ್ ಸೆಕ್ಯೂರಿಟಿ ಆಕ್ಟ್ ಬಗ್ಗೆ ಮುನ್ಸೂಚನೆ ಆವಾಗಲೇ ಕೊಟ್ಟಿದ್ರು.
ಇವತ್ತು ಅವರು ಮುನ್ಸೂಚನೆ ಅರವತ್ನಾಲ್ಕರಿಂದನೇ ಇತ್ತು. ಆದ್ರಿಂದಾನೇ ಗ್ರೀನ್ ರೆವಲ್ಯೂಷನ್ ಆಗಿ ಈ ದೇಶದಲ್ಲಿ ಎಷ್ಟು ಡ್ಯಾಮ್ಗಳು ಕಟ್ಟಬೇಕು, ಎಷ್ಟು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡಬೇಕು, ಎಷ್ಟು ಬೇಕಾಗುತ್ತೆ. ಆವತ್ತು ಮೂವತ್ತಾರು ಕೋಟಿ ಜನ, ಇವತ್ತು ನೂರ ನಲವತ್ತು ಕೋಟಿ ಜನ. ಇವತ್ತು ಕೊರತೆ ಇಲ್ಲ. ಕೊರತೆ ಇಲ್ಲದೆ ಇರೋದಕ್ಕೆ ಎಷ್ಟು ಯೋಜನೆಗಳು ಹಾಕಿರ್ಬೋದು ಲೆಕ್ಕ ಹಾಕಿ ಕಾಂಗ್ರೆಸ್ ಗೌರ್ಮೆಂಟಲ್ಲಿ.
ಹಾಗಂದ್ರೆ ಈಗ ನಿಮ್ಮ ಅಪೋಸಿಷನ್ ಅವರು ಈ ಆಹಾರ ಧಾನ್ಯಗಳು ಅದೆಲ್ಲ ಕೊಡ್ತಾ ಇರೋದಕ್ಕೆ ಜನರಿಗೆ ಸೋಮಾರಿ ಮಾಡಿಬಿಡ್ತಾ ಇದ್ದಾರೆ ಅಂತ ಅಂತಾರಲ್ಲ ಸರ್.
ಹಾಂ, ಸೋಮಾರಿ ಅಂತಕ್ಕಂಥದ್ದು ತಪ್ಪು. ಯಾವುದು ಅಂದ್ರೆ ಸೋಮಾರಿಗಳಾಗಿದ್ರೆ ಈ ದೇಶದಲ್ಲಿ ಇಷ್ಟು ಉತ್ಪಾದನೆ ಹೆಂಗಾಗ್ತಾ ಇತ್ತು? ಹಾ, ಸೋಮಾರಿಗಳೇ ಆಗಿದ್ರೆ ಕೋಟ್ಯಾಂತರ ಟನ್ಗಳಷ್ಟು ಆಹಾರ ಧಾನ್ಯಗಳು ಹೆಂಗೆ ಉತ್ಪಾದನೆ ಆಗ್ತಾ ಇತ್ತು? ಅಂದ್ರೆ ಸೋಮಾರಿ ಅವರಲ್ಲ, ಯಾರು? ದುಡಿಯುವ ಜನ. ಆಹಾರದ ಕೊರತೆ ಇರ್ತಕ್ಕಂಥ, ಈಗ ಅಕ್ಕಿ ಎಲ್ಲೋ ಬೆಳೀತಾರೆ, ನಾವು ಬೆಳೆಯಕ್ಕಾಗುತ್ತಾ ಇಲ್ಲಿ? ಇಲ್ಲಿರ್ತಕ್ಕಂಥ ಜನರಿಗೆ ಆ ಅಕ್ಕಿಯನ್ನ ಕಡಿಮೆ ರೇಟಲ್ಲಿ ಕೊಡೋ ಕೊಡುವುದರಿಂದ ಏನ್ರಿ ಲಾಸ್ ನಿಮಗೆ? ಹಾ, ಅದರಿಂದ ಈ ಆಹಾರದ ಬಗ್ಗೆ ರಾಜಕೀಯ ಮಾಡುವುದು ತಪ್ಪು.
ಈ ಐದು
ಆಹಾರದ ಬಗ್ಗೆ ನೀವು ರಾಜಕೀಯ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದೇ ರಾಜಕೀಯದಲ್ಲಿ ಇವತ್ತು ಓಟ್ ಕೇಳೋದು ತಪ್ಪು ನಿಮ್ದು ಅಲ್ವಾ? ಯಾವ ಜನರಿಗೆ ನೀವು ಅಕ್ಕಿ ಕೊಡೋದಕ್ಕಾಗೋದಿಲ್ಲ ಅಂತಂದ್ರು ಆ ಜನರನ್ನ ನೀವು ಓಟ್ ಹೆಂಗ್ ಕೇಳ್ತೀರಾ?
ಅಂದರೆ ಅಂದರೆ ತಾವು ಹೇಳೋ ಪ್ರಕಾರ ಈ ಐದು ಗ್ಯಾರಂಟಿಗಳಲ್ಲಿ ಪ್ರಾಮುಖ್ಯವಾಗಿ ಈ ಅನ್ನಭಾಗ್ಯ ಯೋಜನೆ ಬಗ್ಗೆ ತಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ.
ಹ್ಮ್, ಹೌದೌದು
ಅನ್ನಭಾಗ್ಯ ಬರೋಕ್ಕೆ ಯಾವ ಕಾನ್ಸೆಪ್ಟ್ ಮೇಲೆ ಅನ್ನಭಾಗ್ಯ ತಂದಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು
ಅಂದರೆ ತಾವು ಅದಕ್ಕೆ ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಾ.
ಹೌದು, ಸಮರ್ಥನೆ ಮಾಡ್ಕೊಳ್ತೀವಿ. ಇವತ್ತೇನು ನೀವು ಈ ದೇ- ಈ ರಾಜ್ಯದ ಜನರಿಗೆ ಅನ್ನಭಾಗ್ಯದ ಇದರಲ್ಲಿ ಆಹಾರ ಧಾನ್ಯಗಳು ಹತ್ತು ಕೆ ಜಿಗೆ ಏನು ನೀವು ಹೇಳಿದ್ರು ವೋಟ್ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಬಾಂಡ್ ಏನು ನೀವು ಕೊಟ್ಟಿದ್ರು ಅದರ ಪ್ರಕಾರ ನೀವು ಕೊಡ್ತಾ ಇದ್ದೀರಾ. ಯಾವುದು ಅವರು ಅಕ್ಕಿ ಕೊಡದೇ ಇದ್ದರೆ ಅಕ್ಕಿ ಬದಲು ದುಡ್ಡು ಕೊಡ್ತಾ ಇದ್ದೀರಾ. ನಿಮ್ಮದೇ ಆದಂಥ ಎರಡು ಸಾವಿರದ ಹದಿಮೂರರಲ್ಲಿ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು, ಆಹಾರ ಭದ್ರತೆಯ ಕಾಯ್ದೆಯನ್ನು ತಗೊಂಡು ಬಂದಂಥ ಕಾಂಗ್ರೆಸ್ ಗೌರ್ಮೆಂಟ್ ಪ್ರಕಾರ ಐದು ಕೆ ಜಿ ಅದು ಸಿಗ್ತಾ ಇದೆ. ಇವತ್ತು ಇನ್ನೊಂದು ಐದು ಕೆ ಜಿಗೆ ದುಡ್ಡು ಕೊಡ್ತಾ ಇದ್ದಾರೆ. ಅವ್ರು ಕೊಡದೇ ಇದ್ದರೆ, ಅಕ್ಕಿ ಕೊಡದೇ ಇದ್ದರೆ ನೀವು ದುಡ್ಡು ಕೊಡ್ತಾ ಇದ್ದೀರಾ. ಅವ್ರು ಅಕ್ಕಿ ಏನಾದರೂ ಕೊಟ್ಟಿದ್ರೆ ಏನು ಹತ್ತು ಕೆ ಜಿ ಇವತ್ತು ಎಲ್ರಿಗೂ ಸಿಗ್ತಾ ಇತ್ತು. ಅದು ಸಿಕ್ದಂಗೆ ಮಾಡಿರ್ತಕ್ಕಂಥದ್ದು ಬಿ ಜೆ ಪಿ ಆಡಳಿತದಲ್ಲಿರ್ತಕ್ಕಂಥ ಕೇಂದ್ರದ ಮೋದಿ ಗೌರ್ಮೆಂಟ್ ಅಂತಕ್ಕಂಥದ್ದು ಯಾರೂ ಮರೆಯೋದಕ್ಕೆ ಸಾಧ್ಯತೆಯೇ ಇಲ್ಲ. ಈಗ ಆ ಅಕ್ಕಿಯನ್ನು ಕಿತ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಕೈಯಿಂದ ಅಲ್ಲ, ಜನರ ಬಾಯಿಂದ ಕಿತ್ಕೊಂಡಿದೆ ಇರೋದು. ನೀವು ಯಾವುದೇ ನೈತಿಕವಾದಂತಹ ಅಕ್ಕಿ ಇರೋದಿಲ್ಲ ಇವತ್ತು. ನಿಮ್ಗೆ ಅಕ್ಕಿ ನಾವು ನಿಲ್ಲಿಸಿದ್ದೀವಿ ಅಂತಕ್ಕಂಥದ್ದನ್ನು ಧೈರ್ಯವಾಗಿ ಹೇಳಿ. ನಿಲ್ಲಿಸಿರೋವರೆಗೆ ನೀವು ಓಟ್ ಕೊಡ್ತೀರಾ, ನಿಮಗೆ ಈ ಅಕ್ಕಿ ಸಿಕ್ಕಬೇಕು ಅನ್ನೋರ್ಗು ಓಟ್ ಕೊಡ್ತೀರಾ ಅಂತಕ್ಕಂಥ ಸಂದರ್ಭ ಇದು. ಆದ್ದರಿಂದ ಇದೆಲ್ಲವನ್ನ ಕೂಲಂಕುಷವಾಗಿ ನಮ್ಮ ಇವರು ಯಾರು ವೋಟರ್ಸ್, ಮತ ಬಾಂಧವರೆಲ್ಲರನ್ನೂ ಯೋಚನೆ ಮಾಡಬೇಕಾಗತ್ತೆ. ನಿರ್ದಿಷ್ಟವಾದಂಥ ತೀರ್ಮಾನವನ್ನು ಈ ದೇಶದ ಬಗ್ಗೆ, ಈ ಜನರ ಬಗ್ಗೆ ಯಾರು ಏನೇನಿದೆ ಅಂತಕ್ಕಂಥದ್ದನ್ನು ಅಂದಾಜು ಮಾಡಿ ತೀರ್ಮಾನ ಮಾಡಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.